ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐದನೇ ಪ್ರಶ್ನೆನ ನೋಡೋಣ. Which one of the following statements is correct as per the Constitution of India ಅಂತ ಹೇಳಿ ಕೇಳಿದ್ದಾರೆ. ಇದು ಪಾಲಿಟಿ ಕ್ವಶನ್ ಆಗುತ್ತೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು inter state trade and commerce is a state subject under state list. Inter state migration is a state subject under state list. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು inter state quarantine is a union subject under union list. ಮತ್ತು ನಾಲ್ಕನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು corporation tax is a state subject under state list ಅಂತ ಹೇಳಿ ಕೇಳಿದ್ದಾರೆ. ಇದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಸಲುವಾಗಿ ನಾವೊಂದು ರಿಪೋರ್ಟ್ಗೆ ಹೋಗೋಣ. ಇಲ್ಲಿ ಬಂದ್ಬಿಟ್ಟು ನಾವು ಚೆಕ್ ಮಾಡ್ಬೋದು. ಇದು ಸೆವೆಂತ್ ಸ್ಕೆಡ್ಯೂಲು ಆರ್ಟಿಕಲ್ ಎರಡು ನೂರ ನಲವತ್ತಾರು, ಅದರ under union list, state list ಮತ್ತು ಕನ್ಕರೆಂಟ್ ಲಿಸ್ಟ್ ಅಂತ ಹೇಳಿ ಸ್ಪೆಸಿಫೈ ಮಾಡಿದ್ದಾರೆ. ಸೊ ಇದರಲ್ಲಿ ನಾವು ನೋಡಿದ್ರೆ ಎಂಟ್ರಿ ನಂಬರ್ ಎಂಬತ್ತ ಒಂದು, ಇದರಲ್ಲಿ ಇಂಟರ್ ಸ್ಟೇಟ್ ಮೈಗ್ರೇಷನ್ ಮತ್ತು ಇಂಟರ್ ಸ್ಟೇಟ್ ಕ್ವಾರಂಟೈನ್ ಬಗ್ಗೆ ಸ್ಪೆಸಿಫೈ ಮಾಡಿದ್ದಾರೆ. ಅದು ಯೂನಿಯನ್ ಲಿಸ್ಟಲ್ಲಿ ಇದೆ. ಸೊ ಅದರಿಂದ ಆನ್ಸರ್ ಬಂದ್ಬಿಟ್ಟು ಸಿ ಆಗುತ್ತೆ, inter state quarantine is a union subject under union list. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.